ಎಲ್ಲರೂ ಸಿಂಚು ಚಾನಲ್ಗೆ ಸರ್ಪ್ರೈಸ್ ಮಾಡಿ.
Thank you.
Hi, ನನ್ನ ಕಸಿನ್ ಮದುವೆದು ಸೆಕೆಂಡ್ ವೀಡಿಯೋ ಆಗಿರುತ್ತೆ, ಲೈಕ್ ಮದುವೆ ದಿನದ ವೀಡಿಯೋ ಇದು. ಸೊ ನಾನು ರೆಡಿ ಆಗೋಣ, ಸ್ವಲ್ಪ ಆದರೂ ಸ್ವಲ್ಪ ಚೆನ್ನಾಗಿ ಕಾಣೋಣ ಅಂದ್ಬಿಟ್ಟು ನನ್ನ ಅಕ್ಕ ಮನೆಗೆ ಬಂದಿದ್ದೀನಿ. ಸೊ ಅವ್ರದ್ದು ಮೇಕ್ ಓವರ್ ಮಾಡ್ತಾರೆ. She is an makeup artist, Punya ಅಂತ, ಸಾಯಿ ಮೇಕ್ ಓವರ್ ಬೈ ಪುಣ್ಯ ಅಂತ ಇದೆ ಇನ್ಸ್ಟಾಗ್ರಾಮಲ್ಲಿ, ನೀವು ಚೆಕ್ ಮಾಡ್ಬೋದು. ಸೊ ಅಲ್ಲಿ ಬಂದು ಕ್ವಿಕ್ಕಾಗಿ ನಾರ್ಮಲಾಗಿ ಸಿಮ್ ಲೈಕ್ ಸ್ವಲ್ಪ ಸಿಂಪಲಾಗಿ ರೆಡಿ ಆಗಿದ್ದೀನಿ ನಾನು. ಹೇರ್ ಸ್ಟೈಲ್ ಅಷ್ಟೊಂದೆಲ್ಲ ಏನು ಮಾಡ್ಕೊಂಡಿಲ್ಲ, ನಾನು ಒರಿಜಿನಲ್ ಹೇರ್ಗೆ ಸ್ವಲ್ಪ ಆ್ಯಕ್ಸಸರೀಸ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ ರೆಡಿ ಆಗಿಬಿಟ್ಟು ಮನೆಗೆ ಬಂದೆ. ನಾನು ಮನೆಗೆ ಬಂದಿದ್ದು ಬಂದ ಮೇಲೂ ಯಾರೂ ರೆಡಿಯಾಗಿರಲಿಲ್ಲ. ನಾನು ಬರೋ ಬಂದಾದಮೇಲೆಲ್ಲ ರೆಡಿ ಆಗ್ತಾಯಿದ್ರು. ಸೊ ಹಾಗೆ ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಅವ್ರ ಹತ್ರ ಹೋಗ್ಬಿಟ್ಟು ಹಾಗೆ ವ್ಲಾಗ್ ಮಾಡ್ಕೊತಾ ಇದ್ದೆ. ನನ್ನ ದೊಡ್ಡಮ್ಮ ಆಡ್ಕೊತಾ ಇದ್ರು, ಬರೀ ವೀಡಿಯೋಸ್ ಮಾಡ್ಕೊತೀಯ, ಎಲ್ಲೂ ಹಾಕಲ್ಲ ನೀನು ಅಂದ್ಬಿಟ್ಟು. ಆ್ಯಂಡ್ ಸೊ ನಾನು ಎಲ್ಲ ನಮ್ಮ ಅಪ್ಪಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಾವೆಲ್ಲ ರೆಡಿ ಆಗೋದು ಲೇಟ್ ಅಂತ ಅವ್ರು ರೆಡಿ ಆಗೋಕ್ಕೆ ಹೋಗಲ್ಲ. ನಾವೆಲ್ಲ ರೆಡಿಯಾಗಿ ಆಚೆ ಬಂದಮೇಲೆ ಅವ್ರು ಹೋಗಿದ್ದಾರೆ ರೆಡಿ ಆಗೋಣ ಅಂತ.
ಅವನೇ ನೋಡ್ತೀರಾ
ಅಂತದು ಇಲ್ಲ ಪೊಲೀಸ್ನವರು.
ಅಲ್ಲೇ ಇದಾನಲ್ಲ ಆ ಕಾರಲ್ಲಿ.
ಅವರ ಭಯ ಉದ್ದಕ್ಕದವಲ್ಲ ಕಾರು, ಒಂದೇ ತರ ಕಾರು.
ಎಲ್ಲ ಸಚಿವರುಗಳ.
ನಾವು ಮದುವೆಗೆ ಹೋಗೋಷ್ಟರಲ್ಲಿ ಮದುವೆ ಹುಡುಗ ಹುಡುಗಿನೇ ಬಂದು ಆಚೆ ನಕ್ಷತ್ರನ ತೋರಿಸ್ತಾ ಇದ್ರು. ಅಷ್ಟು ಬೇಗ ಹೋಗಿದ್ದೀವಿ ಮದುವೆಗೆ ನಾವು.
ಏನ್ ಸಿಂಗಲ್ ಫೋಟೋಶೂಟ್ ನಡೀತಾ ಇದೆಯಾ? ಅನಿ. ಹಾ.
ಮಾಡು. ಬರ್ತೀನಿ ಬರ್ತೀನಿ. Start start. Wow, ಇವರು ಕಾವ್ಯ, ಇವ್ರನ್ನ ಫಾಲೋ ಮಾಡಿ ಬೇಕಂದ್ರೆ ಕಾವ್ಯ ಗೌಡ ಇನ್ಸ್ಟಾ ಅಂತ. ಇವರು ಪೂಜಾ ಕೆ ಗೌಡ, ಪೂಜಾ ಗೌಡ, ಕೂ ಗೌಡ ಅಂತ. ಇವರು ಸಹನಾ. ಎಷ್ಟ್ ಜನ ಇವ್ರಿಗೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದಾರೆ.
ಅಣ್ಣ ಅಂತೂ ತುಂಬ ಪೇಷನ್ಸಿಂದ ನಮ್ಮ
ಪಾಪ ನಮ್ಮ ಅಕ್ಕ ಫೋಟೋ ತೆಗಿತಾ ಇಲ್ಲ, ಜಾಗ ಬಿಡ್ತಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ರೋಜಕ್ಕ ರಶ್ಮಿ ಒಂದ್ ರೂಮು, ನಾವ್ ನಾಲ್ಕು ಜನ ಒಂದ್ ರೂಮ್, ಇವ್ರಿಬ್ರು ಒಂದ್ ರೂಮು, ನಾನು ನೀನು ಒಂದ್ ರೂಮು. ಸಿಂಚು ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು. ಅನ್ಸ್ತಾ ಇದ್ದೀನಿ ಚಿನಿ. ಹೌದಾ? ಸೂಪರ್ ಸೂಪರ್. ತೋರ್ಸು ಹೇಗೆ ಕೈ. Thank you. ಹಾ, ನೀನು ತೋರಿಸ್ತೀನಿ, ಹಿಂದಕ್ಕೆ ಹೋಗು ಒಂಚೂರು, ಹಿಂದಕ್ಕೆ ಹೋಗು, ತೋರಿಸ್ತೀನಿ ಒಂದೊಂದ್ಸಲಿ ಬಾರೆ ನೀನು.
ಕೆಲವು ಮಂಗಳಮುಖಿಯರು ಮದುವೆಲೆಲ್ಲ ಬಂದು ಎಷ್ಟು ಟಾರ್ಚರ್ ಮಾಡ್ತಾರೆ ಅಂದರೆ, already four to six members ಬಂದು ದುಡ್ಡಿಸ್ಕೊಂಡು ಹೋಗಿದ್ದಾರೆ. ಇವರೆಲ್ಲ ತಿರ್ಗಾ ಬಂದು ಬಂದು ಈ ಥರ ಹಿಂಸೆ ಕೊಡ್ತಾರೆ.
ಬಾಯ್, ನಮಸ್ತೆ. ಈ ಬ್ಲಾಗ್ ನೋಡಿರೋ ಎಲ್ಲರಿಗೂ ಒಳ್ಳೇದಾಗ್ಲಿ. ಸಬ್ಸ್ಕ್ರೈಬ್ ಮಾಡಿ. Thank you so much. Bye.
ಎಲ್ರೂ ಸಿಂಚು ಚಾನೆಲ್ಗೆ ಸರ್ಪ್ರೈಸ್ ಮಾಡಿ.
ಓಕೆ, ಇದಾಗಿತ್ತು ಮದುವೆಯ vlog. Thank you so much for watching. Bye bye.